ಸುಮಾರು 40 ವರ್ಷಗಳ ಕಾಲ ಈ ತಾಲೂಕಿನ ಏನು ಏಳಿಗೆಗಾಗಿ ದುಡಿದಂತ ವ್ಯಕ್ತಿ ರಾಯರೆಡ್ಡಿ ಅವರು. 5 ಬಾರಿ ಶಾಸಕರಾಗಿ, ಸಂಸತ್ ಸದಸ್ಯರಾಗಿ ಈ ಕ್ಷೇತ್ರದ ಅಭಿವೃದ್ಧಿ ಮತ್ತು ಈ ತಾಲೂಕಿನ ಅಭಿವೃದ್ಧಿ ಏನು ಮಾಡಿದ್ದಾರೆ ನಾನು ಏನು ಹೇಳಕ್ ಹೋಗೋದಿಲ್ಲ. ಇವತ್ತು ಅದನ್ನು ಇಟ್ಕೊಂಡು ನಮ್ಮ ಈಗಿನ ಯುವಕ ಮಿತ್ರರು ಇಲ್ಲ ಅವರ ಒಂದು ಹುಟ್ಟುಹಬ್ಬದ ಆಚರಣೆಯನ್ನು ಮಾಡೋಣ ಅನ್ನೋ ದೃಷ್ಟಿಯಿಂದ ಇವತ್ತು ನಾವಿಲ್ಲಿ ಹಮ್ಮಿಕೊಂಡಿದ್ದೀವಿ. ಇದಕ್ಕೂ ಕೂಡ ರಾಯರೆಡ್ಡಿ ಅವರು ಹೇಳಿದರು, ಇಲ್ಲ ಈ ರೀತಿ ಯಾಕೆ ಇದನ್ನು ಮಾಡ್ತೀರಿ ಆಚರಣೆ ಅನ್ನೋದನ್ನು ಕೂಡ. ಆದರೆ ನಮ್ಮ ಎಲ್ಲ ಯುವಕರು ಕೂಡಿಕೊಂಡು ಇವತ್ತಿನ ದಿವಸ ಇಡೀ ತಾಲೂಕಿನಲ್ಲಿ ಇದ್ದಂಥ ಅಭಿಮಾನಿಗಳನ್ನು ಕರೆಸಿ ಆಚರಣೆ ಮಾಡಿದರು. ಅದೇ ಇವತ್ತು ಕುಕನೂರು ನಗರದಲ್ಲಿಯೂ ಕೂಡ, ಕುಕನೂರು ತಾಲೂಕಿನಲ್ಲಿಯೂ ಕೂಡ ಅಲ್ಲಿಯೂ ಕೂಡ ಆಚರಣೆ ಮಾಡ್ತಾ ಇದ್ದಾರೆ. ಏನು ಇವತ್ತು ಅವರು ಮಾಡಿದಂಥ ಕಾರ್ಯಗಳು, ಕೆಲಸಗಳು ಎಲ್ಲವನ್ನೂ ಹೇಳಲಿಕ್ಕೆ ಹೋಗೋದಿಲ್ಲ. ಈ ತಾಲೂಕಿನ ಅಭಿವೃದ್ಧಿಗೋಸ್ಕರ ಒಬ್ಬ ಶಾಸಕ, ಸಚಿವ, ಸಂಸತ್ ಸದಸ್ಯರಾಗಿ ಏನು ಕೆಲಸ ಮಾಡಿದ್ದಾರೆ ಅವರ ಒಂದು ದ್ಯೋತಕವಾಗಿ ಇವತ್ತು ತಾಲೂಕಿನಾದ್ಯಂತ ನಾವೆಲ್ಲ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಅದರ ಜೊತೆಗೆ ಅನೇಕ ಜನ ಇದಕ್ಕೆ ಸಹಾಯವನ್ನು ಕೂಡ ನಮ್ಮ ಮಿತ್ರರು ಕೂಡ ಮಾಡಿ ಇದನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಪಕ್ಷದ ಅಧ್ಯಕ್ಷನಾಗಿ ಇವತ್ತೇನು ಆಚರಣೆ ಮಾಡ್ತಕ್ಕಂಥ ಎಲ್ಲ ಯುವಕರಿಗೂ ಮತ್ತು ಹಿರಿಯರಿಗೂ ಮತ್ತೊಮ್ಮೆ ಪಕ್ಷದ ಪರವಾಗಿ ಅಭಿನಂದನೆ ಸಲ್ಲಿಸುತ್ತಾ, ಇನ್ನೂ ಏನು ರಾಯರೆಡ್ಡಿಯವರು ಈಗಾಗಲೇ 68 ವರ್ಷ ಆದರೂ ಕೂಡ ಮುಂದಿನ ದಿನಗಳಲ್ಲಿಯೂ ಕೂಡ ತಾಲೂಕಿನ ರಾಜ್ಯದ ಅಭಿವೃದ್ಧಿ ಮಾಡಲಿ ಅಂತ ಆಶಿಸಿ ನನ್ನ
ಪಾದಾರ್ಪಣೆ ಮಾಡ್ತಾ ಇರೋದು ನಿಜಕ್ಕೂ ಕೂಡ ತಾಲೂಕಿನ ಎಲ್ಲ ಜನತೆಯ ಪರವಾಗಿ ನಾವು ಅಭಿನಂದಿಸಲೇಬೇಕಾಗ್ತದೆ. ಅವರಿಗೆ ನಮ್ಮ ಎಲ್ಲ ಯುವಕ ಮಿತ್ರರು, ಇಲ್ಲ ಸರ್, ತಮ್ಮ 68ನೇ ಏನು ಜಯಂತಿ ಉತ್ಸವವನ್ನು ನಾವು ಆಚರಣೆ ಮಾಡ್ತೀವಿ, ಆ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಬೇಕು ಅಂತ ನಮ್ಮ ಎಲ್ಲ ಯುವಕ ಮಿತ್ರರು ಕೇಳಿಕೊಂಡಾಗ ರಾಯರೆಡ್ಡಿ ಅವರು ಒಂದು ಮಾತು ಹೇಳಿದ್ರು, ಇಲ್ಲ ನಾನು ಯಾವುದೇ ನನ್ನ ಹುಟ್ಟುಹಬ್ಬ ಆಚರಣೆ ಮಾಡೋದಿಲ್ಲ, ನಿಮ್ಮ ಅಭಿಮಾನ ಇದ್ದರೆ ನೀವೇ ಮಾಡಿಕೊಳ್ಳ್ರಿ ಅನ್ನೋ ಮಾತನ್ನು ಕೂಡ ಹೇಳಿದರು. ಈಗಾಗಲೇ ಹಿರಿಯರಾದಂಥ.